ಆಸ್ಪತ್ರೆಯಲ್ಲಿ ತಮ್ಮ ಸರದಿಗಾಗಿ ಕಾಯುತ್ತಿದ್ದ ನಯನಾಳ ದೃಷ್ಟಿ ತಕ್ಷಣ ಅಲ್ಲೇ ಪಕ್ಕದಲ್ಲಿ ಆಡುತ್ತಿದ್ದ, ಓಡಿ ಎದ್ದು ಬಿದ್ದು ಮತ್ತೆ ತುಂಟಾಟವನ್ನು ಮಾಡುತ್ತಿದ್ದ ಮುದ್ದು ಮಗುವಿನತ್ತ ಬಿದ್ದಿತ್ತು. ತನಗೊಂದು ಇಂತಹ ಸುಂದರ ಮಗುವಿದ್ದಿದ್ದರೆ ನನ್ನ ಮಡಿಲಿನ್ನೂ ಅದೇಗೆ ತುಂಬಿಲ್ಲ, ನಾನು ಅಂತಹ ತಪ್ಪನ್ನೇನು ಮಾಡಿರುವೆ, ಮತ್ತೆ ಆ ಭಗವಂತ ಇನ್ನೂ ನನ್ನನ್ಯಾಕೆ ಪರೀಕ್ಷೆ ಮಾಡ್ತಾ ಇದ್ದಾನೆ? ಒಂದಲ್ಲ ಎರಡೆರಡು ಸಲ ನಾನು ಗರ್ಭಿಣಿ ಎಂದು ಸಂತಸ ಪಡುತ್ತಿರುವಾಗಲೇ ನನ್ನ ಆಸೆಗೆ ಬೆಂಕಿ ಬಿದ್ದದ್ದು. ಮೊದಲ ಸಲ ಹೇಗೋ ಸಾವರಿಸಿಕೊಂಡೆ, ಆದರೆ ಎರಡನೇ ಸಲ ಅದೆಷ್ಟು ಜಾಗ್ರತೆ ವಹಿಸಿದ್ದೆ. ಯಾಕೋ ಅದೇ ಸಮಯದಲ್ಲಿ ಅಸಹನೀಯ ಹೊಟ್ಟೆ ನೋವು ಕಾಡಿ ಡಾಕ್ಟರ್ನಲ್ಲಿಗೆ ತಲುಪುವ ಮೊದಲೇ ಆಗಬಾರದ್ದು ಆಗಿ ಹೋಗಿತ್ತು. ಮಡಿಲು ಮತ್ತೊಮ್ಮೆ ಬರಿದಾಗಿತ್ತು. ನಂತರ ಯಾಕೋ ವರ್ಷ ಎರಡು ಕಳೆದರೂ ಹಸಿರು ಮೂಡಲೇ ಇಲ್ಲ. ನಯನ, ಆಕಾಶ್ನ ಕರೆ ಕೇಳಿ ಆಕೆ ಎಚ್ಚೆತ್ತುಕೊಂಡು ಅವನ ಬೆನ್ನ ಹಿಂದೆ ನಡೆದಳು. ತಪಾಸಣೆಗೈದ ಡಾಕ್ಟರ್ ತನ್ನ ಕಾಯಕ ಮುಂದುವರಿಸುತ್ತಾ ಮತ್ತಷ್ಟು ಮದ್ದು ಸಲಹೆ ನೀಡಿದರು. ತಲೆಯಾಡಿಸಿದ ನಯನ ಅಲ್ಲಿಂದ ಹೊರಗೆ ಬಂದಾಗ ಮತ್ತದೇ ಪ್ರಪಂಚ. ಆಗ್ಲೇ ಮದುವೆಯಾಗಿ ಐದು ವರ್ಷಗಳು ಕಳೆದು ಹೋಗಿದ್ದವು. ಸಮಯಕ್ಕೆ ಸರಿಯಾಗಿ ಮಗುವಾಗಿದ್ದರೆ ನಾಲ್ಕು ವರ್ಷದ ಮಗುವಿನ ತಾಯಿಯಾಗುತ್ತಿದ್ದಳು. ತಾಯ್ತನ ಹೆಣ್ಣಿಗೊಂದು ಅನುಪಮ ವರದಾನ. ಆದರೆ ಅದ್ಯಾಕೋ ಅವಳಿಂದ ದೂರ ದೂರ ಸರಿತಾ ಇತ್ತು. ಮತ್ತೆ ಕೆಲವೊಂದು ಟೆಸ್ಟ್ಗಳು, ಮಾತ್ರೆಗಳು, ಟಾನಿಕ್ಗಳು. ನಯನ ಮತ್ತೆ ಗರ್ಭಿಣಿಯಾದಾಗ ಆಕಾಶ್ ಡಾಕ್ಟರ್ನ ಹೇಳಿಕೆಯಂತೆ ಅವಳಿಗೆ ಸಂಪೂರ್ಣ ಬೆಡ್ ರೆಸ್ಟ್ ಶಿಕ್ಷೆ ವಿಧಿಸಿದ. ಮಲಗಿಕೊಂಡೇ ಇರಲು ಆಕೆಗೆ ಸಾಕು ಸಾಕಾಗುತ್ತಿದ್ದರೂ ಬರುವ ಸುಖದ ನಿರೀಕ್ಷೆಯಲ್ಲಿ ಆಕೆ ಎಲ್ಲವನ್ನು ತಡೆದುಕೊಳ್ಳುತ್ತಿದ್ದಳು. ಒಂದೇ ಒಂದು ಮಗುವಾದರೆ ಸಾಕು, ತನಗೆ ಇನ್ನೇನು ಬೇಡ. ತಾಯಿಯಾಗುವ ಸುಂದರ ಕನಸನ್ನು ಕಾಣುವ ನಯನ ಮಲಗಿಕೊಂಡೇ ದಿನದೂಡತೊಡಗಿದಳು. ಆಕೆಗೆ ಚಿಕ್ಕಂದಿನಿಂದಲೂ ಮಕ್ಕಳನ್ನು, ಅದರಲ್ಲೂ ಚಿಕ್ಕ ಮಕ್ಕಳನ್ನು ಕಂಡರೆ ಅತಿ ಅಕ್ಕರೆ. ಯಾರ ಮಗುವೇ ಆಗಿರಲಿ ಕಂಡ ಕ್ಷಣ ಎತ್ತಿಕೊಳ್ಳಬೇಕು, ಮುದ್ದಾಡಬೇಕು. ಮದುವೆಯಾದ ನಂತರ ತಾಯ್ತನ ತನ್ನನ್ನು ಬಿಟ್ಟು ದೂರ ದೂರ ಸರಿಯುವುದು ಅವಳಿಗೆ ಸಹಿಸಲಾರದ ದುಃಖ ನೀಡಿತು. ಈಗ ಮತ್ತೆ ಸುಂದರವಾದ ಮಗುವಿನ ನಿರೀಕ್ಷೆಯಲ್ಲಿ ತಾನು ಮಲಗಿಕೊಂಡಿರುವುದು ತನ್ನ ಪತಿ ಮನೆ ಕೆಲಸ ಮಾಡುತ್ತಿರುವುದನ್ನು ಕಂಡು ನಯನಾಳಿಗೆ ಮುಜುಗರವಾಗುತ್ತಿತ್ತು. ಆಕೆ ಏಳಲು ಪ್ರಯತ್ನಿಸಿದರೆ ಅವನಾಡುವ ಮಾತುಗಳಿಗೆ ಕಟ್ಟು ಬಿದ್ದು ಮತ್ತೆ ಮಲಗುತ್ತಿದ್ದಳು. ತನ್ನ ಪತಿ ತನ್ನನ್ನು ಎಷ್ಟೊಂದು ಪ್ರೀತಿಸ್ತಾರೆ, ಇನ್ನೂ ನನಗೊಂದು ಮಗುವಾದರೆ ಸಾಕು, ತನ್ನಷ್ಟು ಸುಖಿಗಳು ಈ ಪ್ರಪಂಚದಲ್ಲಿ ಯಾರೂ ಇರಲಾರಳು. ದೇವರೇ, ತನಗೊಂದು ಮಗು ನೀಡು, ಮಗು ನೀಡು. ಕಾಣದ ದೇವರಿಗೆ ಅವಳು ಕೈ ಮುಗಿಯುತ್ತಲೇ ಇದ್ದಳು. ಕೆಲವೊಮ್ಮೆ ಚಿಕ್ಕ ಪುಟ್ಟ ಸಮಸ್ಯೆಗಳು ಕಾಡಿದರೂ ಎಲ್ಲವನ್ನೂ ಸಮಚಿತ್ತದಿಂದ ಎದುರಿಸಿದ ನಯನ ಗಂಡು ಮಗುವಿನ ತಾಯಿಯಾದ್ಲು. ಈಗ ಆಕೆಗೆ ಸ್ವರ್ಗ ಮೂರೇ ಗೇಣು. ಆ ಸುಂದರ ಕ್ಷಣದಲ್ಲಿ ಇಲ್ಲಿಯವರೆಗೆ ಆಕೆ ಅನುಭವಿಸಿದ ಸಾವಿರ ಸಾವಿರ ನೋವುಗಳು ಹೇಳದೆ ಕೇಳದೆ ಮಾಯವಾಗಿದ್ದವು. ಮಗುವಿನ ಒಂದೊಂದು ಚಿಕ್ಕ ಚಲನೆ ಅವಳಲ್ಲಿ ಅಪರಿಮಿತ ಶಕ್ತಿಯ ಚಾಲನೆಯನ್ನು ನೀಡುತ್ತಿತ್ತು. ಒಮ್ಮೊಮ್ಮೆ ತನ್ನನ್ನು ಪ್ರಾಣಕ್ಕಿಂತಲೂ ಅಧಿಕ ಪ್ರೀತಿಸುವ ಗಂಡನ ನೆನಪು ಅವಳಿಗೆ ಬರುತ್ತಿರಲಿಲ್ಲ.
ಅವಳ ಜನ್ಮ ಸಾರ್ಥಕವಾದ ಆ ಕ್ಷಣ ಅದು ಹೀಗೆಯೇ ಇರಲೆನ್ನುವುದು ಆಕೆಯ ಅಂತರಾಳದ ಆಸೆಯಾಗಿತ್ತು. ಒಂದು ವರ್ಷ ಕಳೆಯುವುದರ ಒಳಗೆ ಶಶಾಂಕ ಹೆಜ್ಜೆಯೂರತೊಡಗಿದ. ನಯನ ಆಕಾಶರಿಗೆ ಸ್ವರ್ಗ ಮೂರೇ ಗೇಣು. ಮಗುವಿನ ತುಂಟಾಟದ ಬಗ್ಗೆ ಎಷ್ಟು ಬಾರಿ ಹೇಳಿದರೂ ಆಕೆಗೆ ಸಾಕಾಗ್ತಾ ಇರಲಿಲ್ಲ. ಪತ್ನಿಯ ಸಂಭ್ರಮದಲ್ಲಿ ಆತನು ಪಾಲುದಾರನಾಗುತ್ತಿದ್ದ. ಸದಾ ಮುದುಡಿಯೇ ಇರುತ್ತಿದ್ದ ಆಕೆಯ ಮುಖದಲ್ಲಿ ಸಂತೃಪ್ತಿ ಕಂಡು ಅವನಿಗೂ ತೃಪ್ತಿ. ಮಗುವಿನ ಲಾಲನೆ ಪಾಲನೆಯಲ್ಲಿ ಸದಾ ವ್ಯಸ್ತಳಾಗಿರುವ ಆಕೆಯನ್ನು ಕಂಡು ಅವನಲ್ಲಿ ಅಚ್ಚರಿಯ ಭಾವ. ದೇವರು ಹೆಣ್ಣಿನಲ್ಲಿರುವ ಈ ಅನುಪಮ ಶಕ್ತಿಗಾಗಿಯೇ ಮಗುವನ್ನು ಹೊರುವ ಹೆರುವ ಜವಾಬ್ದಾರಿಯುತ ಕೆಲಸವನ್ನು ಅವಳ ಪಾಲಿಗೆ ನೀಡಿದ್ದಾನೆ. ಹೆಣ್ಣು ಮೇಲ್ನೋಟಕ್ಕೆ ಗಂಡಿಗಿಂತ ದುರ್ಬಲಳಂತೆ ಕಂಡು ಬಂದರೂ ಆಕೆ ಖಂಡಿತವಾಗಿಯೂ ಗಂಡಿಗಿಂತ ಸಬಲಳೆ. ಸಹನಶೀಲತೆ, ಸ್ನೇಹಪರತೆ ಪ್ರಕೃತಿ ಆಕೆಗಿತ್ತ ವರದಾನ. ಅದಕ್ಕೆಂದೇ ತಾಯ್ತನದ ಪಟ್ಟಕ್ಕೆ ತಕ್ಕವಳೆಂದು ಪ್ರಕೃತಿಯು ನಾಂದಿ ಹಾಡಿದೆ ಎಂಬುದು ಆತನಿಗೆ ಈಗೀಗ ಮನವರಿಕೆಯಾಗುತ್ತಿತ್ತು. ಶಶಾಂಕ್ ಮುದ್ದು ಮುದ್ದಾಗಿ ಬೆಳೆಯತೊಡಗಿದ್ದ. ಅವನು ಮೂರು ವರ್ಷದವನಾಗುತ್ತಲೇ ಆಕಾಶ್ಗೆ ಅವನನ್ನು ನರ್ಸರಿಗೆ ಸೇರಿಸುವ ತವಕ. ಪುಟ್ಟ ಪುಟ್ಟ ಹೆಜ್ಜೆ ಇಡುತ್ತಾ ಬಣ್ಣ ಬಣ್ಣದ ಬಟ್ಟೆ ತೊಟ್ಟುಕೊಂಡು ಆತ ಅಳುತ್ತಾ ಹೊರಟಾಗ ನಯನಾಳ ಕರುಳಿನಲ್ಲಿ ಕತ್ತರಿಯಾಡಿಸಿದ ಅನುಭವ. ಈ ಮಕ್ಕಳು ಅದೇಕೆ ಇಷ್ಟು ಬೇಗ ದೊಡ್ಡವರಾಗ್ತಾರೆ, ಚಿಕ್ಕವರಾಗಿಯೇ ಅವರು ಉಳಿಯುವಂತಿದ್ದರೆ? ತನ್ನ ಈ ಅಸಹಜ ಚಿಂತನೆಗೆ ಮತ್ತೊಮ್ಮೆ ಅವಳಿಗೆ ನಗು ಬರುತ್ತಿತ್ತು. ಬದಲಾವಣೆ ಪ್ರಕೃತಿಯ ನಿಯಮ, ಸಹಜ ಪ್ರಕ್ರಿಯೆ. ಈ ಜಗತ್ತಿನಲ್ಲಿ ಬದಲಾವಣೆ ಇರದಿರುತ್ತಿದ್ದರೆ? ನರ್ಸರಿಗೆ ಹೋಗಿ ಬಂದ ದಿನವೇ ಶಶಾಂಕನಿಗೆ ಜ್ವರ ಬಂದು ನರಳಿದಾಗ ಅದರ ಬಿಸಿ ತಾಕಿದ್ದು ನಯನಾಳಿಗೆ. ಆ ರಾತ್ರಿ ಒಂದು ಚೂರು ಮಲಗದೆ ಆಕಾಶ್ನನ್ನು ಮಲಗಲೂ ಬಿಡದೆ ಎಚ್ಚರದಿಂದಿದ್ದು ಶಶಾಂಕ್ನ ಆರೈಕೆ ಮಾಡಿದ್ಲು. ಪದೇ ಪದೇ ಅವನ ಹಣೆ ಬಿಸಿದೆಯೇ ಎಂದು ನೋಡುವುದು, ಅವನು ನರಳಿದರೆ ತಾನು ಕೈಕಾಲು ಬಿಡುವುದು. ಆತನನ್ನು ಮತ್ತೆ ನರ್ಸರಿಗೆ ಕಳುಹಿಸಿದ್ದು ಒಂದು ವಾರದ ನಂತರ. ಆತ ಕ್ಲಾಸಿನೊಳಗೆ ಹೋದ ನಂತರವೂ ಅಲ್ಲೇ ಕಾದು ನಿಂತಿರುತ್ತಿದ್ದ ನಯನಾಳನ್ನು ಯಾರೋ ಅಲ್ಲಿಯ ಟೀಚರ್ ಸಮಜಾಯಿಸಿದ ನಂತರವೇ ಆಕೆ ಮನೆಗೆ ಮರಳಿದರೂ ಸ್ಕೂಲ್ ಬಿಡುವುದಕ್ಕಿಂತ ಮೊದಲೇ ಆಕೆ ಮತ್ತೆ ಅಲ್ಲಿ ಹಾಜರ್. ಶಶಾಂಕನ ಲಾಲನೆ ಪಾಲನೆಯಲ್ಲಿ ನಯನ ಎಲ್ಲ ಸುಖವನ್ನು ಅನುಭವಿಸಿದಳು. ಅವನಿಗೆ ಶೀತವಾದರೆ ಅದರ ಅನುಭವ ಆಕೆಗೆ, ಆತನಿಗೆ ಜ್ವರ ಬಂದರೆ ಆಕೆಗೆ ಅದರ ಬಿಸಿ. ಆತ ಮಲಗಿದರೂ ಆಕೆಗೂ ನಿದ್ದೆ, ಆತ ನರಳಿದರೆ ಆಕೆಗೂ ನಿದ್ರೆ ಇಲ್ಲ. ಅವನು ಒಂದಿಷ್ಟು ಬಾಡದಂತೆ ಒಂದಿಷ್ಟು ಬಳಲದಂತೆ ಅವನ ನೆರಳಾಗಿ ಬದುಕುವ ಅವಳ ಪರಿ ಆಕಾಶನಿಗೂ ಅಚ್ಚರಿ ತರಿಸುತ್ತಿತ್ತು. ಅವಳ ಸೀಮಾತೀತ ತಾಯಿ ಪ್ರೀತಿಗೆ ಅವನು ಮನಸೋತಿದ್ದ. ಶಶಾಂಕ ಈಗ ಹತ್ತನೇ ತರಗತಿಯಲ್ಲಿ ಕಲಿತಾ ಇದ್ದ. ಈಗೀಗ ತಾಯಿಯ ಪ್ರೀತಿ ಯಾಕೋ ಅವನ ಉಸಿರು ಕಟ್ಟಿಸುತ್ತಿತ್ತು. ಮಗು ಹಾಗ್ ಮಾಡಬೇಡ, ಅಲ್ಲಿ ಹೋಗ್ಬೇಡ, ಅವರ ಜೊತೆ ಮಾತನಾಡಬೇಡ, ಎಲ್ಲದಕ್ಕೂ ತಡೆ ಬಂಧನ. ಎಳೆಯವನಾಗಿದ್ದಾಗ ಅಪ್ಯಾಯಮಾನವಾಗಿದ್ದ ತಾಯಿಯ ಪ್ರೀತಿ ಅವನು ದೊಡ್ಡವನಾಗುತ್ತಿದ್ದಂತೆ ಯಾಕೋ ಇರಿಸು ಮುರಿಸು ತರಿಸುತ್ತಿತ್ತು. ಅವನ ಪರೀಕ್ಷೆ ಹತ್ರ ಬರ್ತಾ ಇತ್ತು. ಅದಕ್ಕೆ ಅವನು ತಕ್ಕ ತಯಾರಿಯನ್ನು ನಡೆಸಿದ್ದ.
ಆದರೆ ಪರೀಕ್ಷೆಗೆ ಎಂಟು ದಿನ ಇರುವಾಗ ಆತ ತನ್ನ ಗೆಳೆಯರೊಂದಿಗೆ ಸಿನಿಮಾ ನೋಡಲು ಹೊರಟಾಗ ನಯನ ತಡೆದಾಗ ಶಶಾಂಕ್ ಕೇಳುವ ಮನಸ್ಥಿತಿಯಲ್ಲಿ ಇರಲಿಲ್ಲ. ಏನ್ ಮಮ್ಮಿ, ನಾನೇನು ಸಣ್ಣ ಮಗುನ? ನಾನೀಗ ದೊಡ್ಡವನಾಗಿದ್ದಾನೆ, ನೀನು ಇನ್ನೂ ನನ್ನ ಎಳೆ ಮಗು ಅಂತ ತಿಳಿದುಕೊಂಡಿದ್ದೀಯ. ನಾನು ನನ್ನ ಫ್ರೆಂಡ್ಸ್ಗೆ ಬರ್ತೀನಿ ಅಂತ ಭಾಷೆ ಕೊಟ್ಟಾಗಿದೆ, ಅವರನ್ನು ಅವರ ಮಮ್ಮಿ ಬಿಡ್ತಿಲ್ವಾ? ನೀನ್ ಮಾತ್ರ ನಾಟಕ ಶುರು ಮಾಡ್ತೀಯ, ನಾನು ಹೋಗ್ಲೇಬೇಕು, ನನ್ನ ತಡಿಬೇಡ. ಹಾಗಲ್ಲ ಶಶಾಂಕ್, ಪರೀಕ್ಷೆ. ಮಮ್ಮಿ, ನಾನು ಆಗ್ಲೇ ಹೇಳಿಯಾಗಿದೆ, ನನಗೆ ಕಿರಿಕಿರಿ ಮಾಡಬೇಡ, ನಾನು ಹೋಗ್ಲೇಬೇಕು. ಆತ ಹೊರಟು ಹೋದ ದಾರಿಯತ್ತಲೇ ನೋಡುತ್ತಾ ಬಹಳ ಹೊತ್ತು ನಿಂತುಕೊಂಡಿದ್ದಳಾಕೆ. ಅಲ್ಲಿ ಶೂನ್ಯದ ವಿನಃ ಏನನ್ನೂ ಕಾಣಲಾಗಲಿಲ್ಲ. ನನ್ನ ಮಗ ಇವನು, ಇವನು ಯಾಕೆ ಹಾಗಾದ? ನಾನೆಲ್ಲಿ ತಪ್ಪಿದೆ? ನನ್ನ ಮಾತಿಗೆ ಬೆಲೆ ಕೊಡದಷ್ಟು ಬೆಳೆದು ಬಿಟ್ಟನೇ ಈತ. ನಾನು ಅವನ ಒಳಿತಿಗಾಗಿ ತಾನೇ ಹೇಳಿದ್ದು. ನಾಳೆ ಅವನ ಭವಿಷ್ಯ ಬೆಳಗಬೇಕಿದ್ದರೆ ಪರೀಕ್ಷೆಗಿನ್ನೂ ಎಂಟೇ ಎಂಟು ದಿನ. ಅವನನ್ನು ನನ್ನ ಬಾಳಿನ ಬೆಳಕಾಗಿ ಪಡೆಯಲು ನಾನು ಅದೆಷ್ಟು ಕಷ್ಟಪಟ್ಟಿದ್ದೆ. ಆ ನಿದ್ರೆಗೆಟ್ಟ ಭಯಂಕರ ರಾತ್ರಿಗಳು. ಅವನು ಹುಟ್ಟಿದ ನಂತರವೂ ಅವನಿಗೆಷ್ಟು ಜ್ವರ ಬಂದರೂ ನಾನು ಆರಾಮ ಮಾಡಿದ್ದಿಲ್ಲ, ಹೊತ್ತಿಗೆ ಸರಿಯಾಗಿ ಊಟ ಮಾಡಿದ್ದಿಲ್ಲ. ಆದರೆ ಈಗ ಎಲ್ಲವೂ ಅಯೋಮಯ. ಯಾಕೆ ಹೀಗೆ? ಹಾಗೆಯೇ ಯೋಚಿಸುತ್ತಾ ನಿಂತಿದ್ದ ಅವಳನ್ನು ಆಕಾಶ್ ಬಂದು ಎಚ್ಚರಿಸಿದಾಗಲೇ ಅವಳು ಮತ್ತೆ ಈ ಲೋಕಕ್ಕೆ ಬಂದದ್ದು. ಏನಾಯ್ತೆ, ಹೀಗೇಕೆ ಗರಬಡಿದವಳಂತೆ ನಿಂತಿದ್ದೀಯಾ? ಹಾಗಲ್ಲ ರೀ, ನಮ್ಮ ಶಶಾಂಕ ಈಗಲೂ ಚಿಕ್ಕವನಂತ ತಿಳಿದುಕೊಂಡಿದ್ದೆ, ಆದರೆ ಅವನೀಗ ತುಂಬ ಬೆಳೆದಿದ್ದಾನೆ ರೀ. ಮಕ್ಕಳು ದಿನದಿಂದ ದಿನಕ್ಕೆ ಬೆಳೆಯುತ್ತಾನೆ ಇರ್ತಾರೆ, ನೀನು ಮಾತ್ರ ಏನೂ ತಿಳಿಯದವರ ಹಾಗೆ. ಹೌದು ರೀ, ಆದರೆ ನನಗ್ಯಾಕೋ ತಿಳಿಯಲೇ ಇಲ್ಲ, ನನಗೇನು ತಿಳಿದೇ ಇಲ್ಲ. ಅಷ್ಟು ಉತ್ತರಿಸುವಾಗ ಆಕೆಯ ಕಣ್ಗಳು ತುಂಬಿಕೊಂಡವು. ಅದನ್ನು ಆಕಾಶ್ ಗಮನಿಸಿದಾಗ ಅವಳಿಗೆ ಮುಜುಗರ. ನಯನ, ಈಗಿನ ಮಕ್ಕಳೇ ಹಾಗೆ, ಅವರು ಹೇಳಿದ್ದೇ ಆಗ್ಬೇಕು, ಇದು ಎಲ್ಲರ ಮನೆಯ ಕತೆ. ನೀನು ಇದಕ್ಕೆಲ್ಲ ಇಷ್ಟು ಹಚ್ಕೊಂಡ್ರೆ? ನಾನು ದಣಿದು ಬಂದಿದ್ದೇನೆ, ನನಗೆ ಚಹಾ ಕೊಡುವ ಯೋಚನೆ ಕೂಡ ಇಲ್ವಾ? ಕ್ಷಮಿಸಿ, ನಾನು ಮರ್ತೇ ಬಿಟ್ಟೆ ಎಂದ ಅವಳು ಅಡುಗೆ ಮನೆಯತ್ತ ಓಡಿದಳು. ನಡೆದ ವಿಷಯವನ್ನು ಶಶಾಂಕ್ ಮರೆತರೂ ನಯನಾಳಿಗೆ ಅದನ್ನು ಮರೆಯಲಾಗಲಿಲ್ಲ. ಪರೀಕ್ಷೆ ಮುಗಿದ ಶಶಾಂಕ್ ತನ್ನ ಗೆಳೆಯರ ಜೊತೆ ತನಗಿಷ್ಟವಾದ ಕಡೆಯೆಲ್ಲ ತಿರುಗಿ ಬಂದ. ಹೊರಡುವ ಮೊದಲು ತನ್ನ ತಾಯಿಯ ಒಪ್ಪಿಗೆ ಪಡೆಯಬೇಕೆನ್ನುವ ಪರಿಜ್ಞಾನವೂ ಅವನಿಗಿರಲಿಲ್ಲ. ಅಟ್ಟವನ್ನೇರಿದ ಬಳಿಕ ಅದನ್ನು ಏರಲು ಉಪಯೋಗಿಸಿದ ಏಣಿಯನ್ನಾತ ಮರೆತು ಬಿಟ್ಟಿದ್ದ. ಶಶಾಂಕ್ ಈಗ ಕಾಲೇಜ್ ವಿದ್ಯಾರ್ಥಿ. ಕಾಲೇಜ್ ಸೇರಿದ ನಂತರ ಅವನು ಈಗ ಹೊಸ ಶಶಾಂಕನಾಗಿದ್ದ. ಅವನು ನಡೆದದ್ದೇ ದಾರಿ. ಆಕಾಶನಿಗೆ ಇದನ್ನೆಲ್ಲ ನೋಡಲು ಸಮಯವಿದ್ದಿರಲಿಲ್ಲ. ಆಕಾಶ್ ತನ್ನ ಸಂಸಾರದ ಸುಖಕ್ಕಾಗಿ ಆತ ಓವರ್ ಟೈಮ್ ಕೂಡ ಮಾಡ್ತಾ ಇದ್ದ. ಆದರೆ ಇದೆಲ್ಲವನ್ನು ಹತ್ತಿರದಿಂದ ಕಂಡು ನಯನ ಕಣ್ಮುಚ್ಚಿಕೊಂಡು ಇರಬೇಕಾಗುತ್ತಿತ್ತು. ಹನ್ನೆರಡನೇ ತರಗತಿಯಲ್ಲೂ ಒಳ್ಳೆಯ ಮಾರ್ಕ್ ಗಳಿಸಿದ ಶಶಾಂಕ್ ಮೆಡಿಕಲ್ ಸೀಟ್ ಗಿಟ್ಟಿಸಿಕೊಂಡ. ಕಲಿಯುವುದಕ್ಕಾಗಿ ಅವನ ಹೆಸರಿನಲ್ಲೇ ಬ್ಯಾಂಕ್ ಸಾಲ ದೊರೆಯಬಹುದಾಗಿದ್ದರೂ ಆಕಾಶ್ ಮಾತ್ರ ತನ್ನ ಮನೆಯನ್ನು ಅಡವು ಹಾಕಿ ತನ್ನ ಹೆಸರಿನಲ್ಲಿ ಸಾಲ ಪಡೆದ.
ಮಗನ ತಲೆಯ ಮೇಲೆ ಸಾಲದ ಹೊರೆ ಹೊರಿಸುವುದು ಅವನಿಗೆ ಬೇಕಿರಲಿಲ್ಲ. ಆದರೆ ಈಗ ಮಗ ಮನೆ ಬಿಟ್ಟು ಹೊರಗೆ ನಿಲ್ಲಬೇಕಾಗಿ ಬಂದಾಗ ಒಂದು ದಿನವೂ ಅವನನ್ನು ಬಿಟ್ಟಿರದ ನಯನಾಳ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಾಗ, ಏನ್ ಮಮ್ಮಿ ಇದು, ನಾನು ಕಲಿಯಲಿಕ್ಕೆ ಹೊರಟಿರುವುದು ಯುದ್ಧ ಭೂಮಿಗೆ ಹೋರಾಡಲು ಅಲ್ಲ. ನೀನು ಪ್ರತಿಯೊಂದಕ್ಕೂ ಯಾಕೆ ಈ ರೀತಿ ಅಳ್ತೀಯ ಅಂತ ಗೊತ್ತಾಗ್ತಾ ಇಲ್ಲ. ಇಲ್ಲ ಕಣು, ನಾನಿನ್ನು ಖಂಡಿತ ಅಳೋದಿಲ್ಲ. ನೀನು ಚೆನ್ನಾಗಿ ಕಲಿತು ಮುಂದೆ ಬಾ, ನನಗಿನ್ನೇನು ಬೇಕು. ಹಾಸ್ಟೆಲ್ನಲ್ಲಿರತೊಡಗಿದ ನಂತರ ಶಶಾಂಕ ತಾಯಿಯನ್ನು ಹೆಚ್ಚು ಕಡಿಮೆ ಮರ್ತೇ ಬಿಟ್ಟ. ಆಕಾಶನೇ ಒಮ್ಮೊಮ್ಮೆ ಅವನನ್ನು ಭೇಟಿಯಾಗಲು ಹೋಗುತ್ತಿದ್ದ. Shashank M B B S ಮುಗಿಸಿ ಮುಂದೆ ಕಲಿಯಲು ಯು ಕೆಗೆ ಹೊರಟು ನಿಂತಾಗ ಆಕಾಶ್ ನಯನಾರಿಗೆ ಅಚ್ಚರಿ. ಆಕಾಶ್ ಕೇಳಿದ ಪ್ರಶ್ನೆಗೆ ಅವನು ನೀಡಿದ ಉತ್ತರ ಇಬ್ಬರಿಗೂ ಶಾಕ್ ನೀಡಿತ್ತು. ಪಪ್ಪ, ನನ್ನ ಜೊತೆ ಕಲಿತಾ ಇದ್ದಾಳಲ್ಲ ಶಮ್ಮಿ ಅಂತ, ಅವಳ ಬಗ್ಗೆ ನಾನಾಗ್ಲೇ ಹೇಳಿರ್ಬೇಕು. ಅವಳ ತಂದೆ ನಮ್ಮನ್ನು ಅಲ್ಲಿಗೆ ಕಳುಹಿಸ್ತಾ ಇದ್ದಾರೆ, ಎಲ್ಲ ಖರ್ಚು ಅವರದ್ದೇ. ಎರಡು ಮೂರು ದಿವಸಗಳಲ್ಲಿ ನಾವು ಹೊರಡುವವರಿದ್ದೇವೆ. ಏನ್ ಹೇಳ್ತಾ ಇದ್ಯಾ, ಎರಡು ಮೂರು ದಿನಗಳಲ್ಲಿ? ಹೌದು ಮಮ್ಮಿ, ಎಲ್ಲ ಅರ್ಜೆಂಟಲ್ಲಿ ಆಗಿ ಹೋಯಿತು. ವೀಸಾ, ಪಾಸ್ಪೋರ್ಟ್ ಅದು ಇದು ಅಂತ ಏನನ್ನು ಹೇಳಲು ಸಮಯನೇ ಸಿಗ್ಲಿಲ್ಲ. ನಯನಾಳ ಮಾತು ಮೌನವಾಗಿತ್ತು. ಕಲಿಯಲು ದೂರದ ದೇಶಕ್ಕೆ ಹೊರಡುವಾಗಲೂ ತಮ್ಮ ಮಗನಿಗೆ ತಂದೆ ತಾಯಿಗೆ ಒಂದು ಮಾತು ಹೇಳಲು ಸಮಯ ಸಿಗಲಿಲ್ಲ. ಕಣ್ಣುಗಳು ತುಂಬಿ ಬಂದರೂ ಹೇಗೋ ತಡೆದುಕೊಂಡಳು. ಶಶಾಂಕ್ ಮನಸ್ಸಾದರೆ ಕೆಲವೊಮ್ಮೆ ಕರೆ ಮಾಡುತ್ತಿದ್ದ. ಒಂದು ಸಲ ಶಮ್ಮಿ ಅವನ ಜೊತೆಯಾಗಿ ಬಂದು ಹೋಗಿದ್ದರು. ಕೊನೆಗೆ ಯು ಕೆಯಲ್ಲಿ ಎಂ ಡಿ ಪದವಿ ಗಳಿಸಿ ಅಲ್ಲೇ ಮದುವೆ ಕೂಡ ಮುಗಿಸ್ಕೊಂಡು ಬಂದಾಗ ನಯನಾಳ ಜೊತೆ ಆಕಾಶನಿಗೂ ತಮ್ಮ ಮೇಲೆ ಸಿಡಿಲು ಬಡಿದ ಅನುಭವ. ಪಪ್ಪ, ಮಮ್ಮಿ, ಎಲ್ಲವೂ ಅರ್ಜೆಂಟ್ನಲ್ಲಾಯಿತು. ಏನೋ ಕೆಲಸದ ಮೇಲೆ ಶಮ್ಮಿಯ ಮಮ್ಮಿ ಡ್ಯಾಡಿ ಯು ಕೆ ಬಂದಿದ್ರು. ಶಮ್ಮಿ ಬ್ರದರ್ ಹೇಗೂ ಅಲ್ಲೇ ಸೆಟಲ್ ಆಗಿದ್ದಾರೆ. ನಾವು ಕೂಡ ಇನ್ನೂ ಅಲ್ಲೇ ಸೆಟಲ್ ಆಗಬೇಕೆಂದು ಅವರಾಸೆ. ನಿಮಗೆ ಹೇಳಿ ಹೋಗೋಣ ಅಂತ ಬಂದಿದ್ದೇವೆ. ಆಕಾಶ್ ನಯನ ಜೊತೆಯಾಗಿ ಹರಸಿದರು. ಎಲ್ಲಿದ್ದರೂ ಸುಖವಾಗಿ ಬಾಳಿ, ನಮಗಷ್ಟೇ ಸಾಕು. ನಯನಾಳ ಮನದಾಳದಲ್ಲಿ ಸಮುದ್ರ ಮಥನದ ವಿಷ ಉಕ್ಕೇರುತ್ತಿತ್ತು. ಆಕಾಶ್ ಏನೊಂದನ್ನು ತಿಳಿಯದೆ ಒಮ್ಮೆ ಮಗನನ್ನು ಮತ್ತೊಮ್ಮೆ ಪತ್ನಿಯನ್ನು ನೋಡತೊಡಗಿದ. ಈ ಸಂಭ್ರಮಕ್ಕೆ ನಾನು ತಾಯಿಯಾಗಬೇಕಿತ್ತ ಎಂಬುದು ನಯನಾಳಿಗೆ ಅನಿಸದೇ ಇರಲಿಲ್ಲ. ಗಂಡ ಹೆಂಡತಿ ಇಬ್ಬರು ಪರಸ್ಪರರಿಗೆ ಹೆಗಲು ಕೊಟ್ಟು ತಮ್ಮ ಮುಂದಿನ ಜೀವನ ನಡೆಸಲು ಯೋಚಿಸಿದರು. ಕಲಿಕೆಗೆ ಅಡ ಹಾಕಿದ್ದ ಮನೆಯನ್ನು ಮಗ ಬಿಡಿಸಿಕೊಟ್ಟ, ಅದೇ ನಮ್ಮ ಪುಣ್ಯ ಎಂದುಕೊಂಡರು ದಂಪತಿಗಳು. ಈ ಕತೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.